ಕತೆ: ಒಂದು ಬುದ್ಧಿವಂತ ಕೋತಿ ಮತ್ತು ದಡ್ಡ ಮೊಸಳೆ. ಒಂದು ಊರಲ್ಲಿ ವಿಶಾಲವಾದ ನದಿಯ ಬಳಿ ಮಿಂಟು ಎಂಬ ಬುದ್ಧಿವಂತ ಕೋತಿ ವಾಸಿಸುತ್ತಿತ್ತು. ಅದು ಮರದಿಂದ ಮರಕ್ಕೆ ಹಾರಿ ಸಂತೋಷದಿಂದ ಸಿಹಿ ಹಣ್ಣುಗಳನ್ನು ತಿನ್ನುತ್ತಾ ಮತ್ತು ತಂಗಾಳಿಯನ್ನು ಆನಂದಿಸುತ್ತಾ ತನ್ನ ದಿನಗಳನ್ನು ಕಳೆಯುತ್ತಿತ್ತು. ಹೀಗೆ ಒಂದು ದಿನ ಗುಂಟು ಎಂಬ ಮೊಸಳೆಯು ಮಿಂಟುವಿರುವ ಮರದ ಬಳಿ ಈಜುತ್ತಾ ಬಂದನು. ಅವನು ಮೇಲಕ್ಕೆ ನೋಡಿ, "ಹಲೋ ಮಿಂಟು, ಆ ಹಣ್ಣುಗಳು ತುಂಬ ರುಚಿಯಾಗಿ ಇರಬೇಕಲ್ಲವೇ? ನಾನೂ ಒಂದನ್ನು ತಿನ್ನಬಹುದೇ?" ಎಂದು ಕೇಳಿದನು. ಯಾವಾಗಲೂ ದಯಾಳುವಾಗಿರುವ ಮಿಂಟು ಮಾಗಿದ ಹಣ್ಣನ್ನು ಕಿತ್ತು ಕೆಳಗೆ ಎಸೆದನು. ಗುಂಟು ಅದನ್ನು ರುಚಿ ನೋಡಿ ಆಶ್ಚರ್ಯದಿಂದ ಸಂತೋಷಪಟ್ಟನು. "ಇವು ನಾನು ತಿಂದಿರುವ ಅತ್ಯುತ್ತಮ ಹಣ್ಣುಗಳು" ಎಂದು ಅವನು ತನ್ನ ತುಟಿಯನ್ನು ನೆಕ್ಕುತ್ತಾ ಹೇಳಿದನು. ದಿನಗಳು ಕಳೆದವು ಮತ್ತು ಮಿಂಟು ಪ್ರತಿದಿನ ಗುಂಟುವಿನ ಜೊತೆ ಹಣ್ಣುಗಳನ್ನು ಹಂಚಿಕೊಂಡನು. ನಿಧಾನವಾಗಿ ಗುಂಟುವಿನ ಮನಸ್ಸಿನಲ್ಲಿ ಒಂದು ದುರಾಸೆ ಕಲ್ಪನೆ ಬೆಳೆಯಿತು. ಮಿಂಟು ಪ್ರತಿದಿನ ಈ ಹಣ್ಣುಗಳನ್ನು ತಿನ್ನುತ್ತಿದ್ದರೆ ಅವನ ಹೃದಯವು ಎಲ್ಲಕ್ಕಿಂತ ಸಿಹಿಯಾಗಿರಬಹುದು. ನಾನು ಅವನ ಹೃದಯವನ್ನು ನನ್ನ ಹೆಂಡತಿಗೆ ತಿನ್ನಲು ಕೊಟ್ಟರೆ ಅವಳು ನನ್ನೊಂದಿಗೆ ಶಾಶ್ವತವಾಗಿ ಸಂತೋಷವಾಗಿರುತ್ತಾಳೆ ಎಂದು ಗುಂಟು ಯೋಚಿಸಿದನು. ಮರುದಿನ ಗುಂಟು, "ಹಲೋ ಮಿಂಟು, ನೀನು ನನ್ನೊಂದಿಗೆ ಬಾ. ನಾನು ನಿನ್ನನ್ನು ನದಿಯ ಇನ್ನೊಂದು ಬದಿಗೆ ಕರೆದೊಯ್ಯುತ್ತೇನೆ. ಅಲ್ಲಿ ಇನ್ನೂ ಬಹಳ ರಸಭರಿತವಾದ ಹಣ್ಣುಗಳನ್ನು ಹೊಂದಿರುವ ಮರವಿದೆ" ಎಂದು ಹೇಳಿದನು. "ಓ ಹೌದಾ" ಎಂದು ಮಿಂಟು ಸಂತೋಷವಾಗಿ ಗುಂಟುವಿನ ಬೆನ್ನಿನ ಮೇಲೆ ಹಾರಿ ಕುಳಿತನು. ಆದರೆ ನದಿಯ ಅರ್ಧದಲ್ಲಿಯೇ ಗುಂಟು ನಕ್ಕು, "ನಿಜ ಹೇಳಬೇಕು ಅಂದರೆ ನಾನು ನಿನ್ನನ್ನು ಹಣ್ಣುಗಳಿಗಾಗಿ ಕರೆದುಕೊಂಡು ಹೋಗುತ್ತಿಲ್ಲ. ನನಗೆ ನಿನ್ನ ಹೃದಯ ಬೇಕು" ಎಂದು ಹೇಳಿದನು. ಮಿಂಟು ಆಘಾತಕ್ಕೊಳಗಾದನು, ಆದರೆ ಶಾಂತವಾಗಿದ್ದನು. "ಓ ಗುಂಟು, ನೀನು ನನಗೆ ಮೊದಲೇ ಏಕೆ ಹೇಳಲಿಲ್ಲ? ನಾನು ನನ್ನ ಹೃದಯವನ್ನು ಮರದ ಮೇಲೆಯೇ ಬಿಟ್ಟಿದ್ದೇನೆ. ನಾನು ಅದನ್ನು ಯಾವಾಗಲೂ ಅಲ್ಲಿಯೇ ಇಟ್ಟಿರುತ್ತೇನೆ. ಹಿಂತಿರುಗೋಣ ಬಾ, ನಾನು ಅದನ್ನು ನಿನಗೆ ಕೊಡುತ್ತೇನೆ ಎಂದು ಹೇಳಿದನು. ಗುಂಟು ಮಿಂಟುವಿನ ಮಾತು ನಂಬಿ ತಿರುಗಿ ಈಜಿದನು. ಅವರು ನದಿಯ ದಡವನ್ನು ತಲುಪಿದ ತಕ್ಷಣ ಮಿಂಟು ಜಿಗಿದು ಬೇಗನೆ ತನ್ನ ಮರವನ್ನು ಹತ್ತಿದನು. ಮೇಲಿನಿಂದ, "ಅಯ್ಯೋ ಮೂರ್ಖ, ಯಾರಾದರೂ ಅವರ ಹೃದಯವನ್ನು ಅವರ ದೇಹದ ಹೊರಗೆ ಇಡುತ್ತಾರಾ?" ಎಂದು ಜೋರಾಗಿ ಹೇಳಿದನು. ಗುಂಟು ತನ್ನ ದಡ್ಡತನವನ್ನು ಅರಿತುಕೊಂಡು ಬೇಸರದಿಂದ ಹಿಂತಿರುಗಿ ಈಜಿಕೊಂಡು ಹೋದನು. ಕಥೆಯ ನೀತಿ: ಬುದ್ಧಿವಂತಿಕೆ ಮತ್ತು ಶಾಂತ ಚಿಂತನೆಯು ಬಲಿಷ್ಠ ಶತ್ರುಗಳನ್ನು ಸಹ ಮೀರಿಸುತ್ತದೆ.